ಮಗುವೆ, ಸಿಂಧೂ ನಾಗರಿಕತೆಯಲ್ಲಿ ರಾಜರುಗಳು ಇರಲಿಲ್ಲ ಎಂದು ನೀನು ಕೇಳಿದೆ. ಹೇಳ್ತೀನಿ ಬಾ. ಸಿಂಧೂ ನಾಗರಿಕತೆಯ ಕೊನೆಯಲ್ಲಿ ರಾಜರುಗಳು ಭಾರತಕ್ಕೆ ಬಂದರು. ಆದರೆ ಆರ್ಯರು ದನಗಳನ್ನು ಕಾಯುತ್ತಾ ಮೊದಲು ಪರ್ಷಿಯಾ ದೇಶಕ್ಕೆ ಹೋಗಿ ನಂತರ ಭಾರತದಲ್ಲಿ ನೆಲೆಸಿದ್ದರು. ಈ ಆರ್ಯರಿಂದ ವೇದಗಳು ಪರಿಚಯವಾದವು. ತಾತ, ವೇದಗಳು ಎಂದರೆ? ವೇದಗಳು ಎಂದರೆ ಜ್ಞಾನ. ಈ ವೇದ ಎಂಬ ಪದ ಸಂಸ್ಕೃತ ಭಾಷೆಯ ವಿದೆ ಎಂಬ ಪದದಿಂದ ಬಂದಿದೆ. ವೇದಗಳನ್ನು ಶ್ರುತಿ ಎಂದು ಕರೆಯುತ್ತಾರೆ. ಈ ಶ್ರುತಿಗಳು ದೇವರಿಂದ ರಚನೆಯಾಗಿದ್ದು ಮಾನವರಿಂದ ಅಲ್ಲ ಮತ್ತು ಯಾವ ಕಾರಣಕ್ಕೂ ಇವು ಬದಲಾಗುವುದಿಲ್ಲ ಅಂತ ಹೇಳ್ತಾರೆ. ಇವು ಒಂದು ಪ್ರಾಚೀನ ಭಾರತದ ಸಾಹಿತ್ಯ ಮತ್ತು ಇವೆಲ್ಲ ಸಂಸ್ಕೃತ ಭಾಷೆಯಲ್ಲಿ ಬರೆಯಲಾಗಿದ್ದು ಹಿಂದೂ ಧರ್ಮದ ಅತ್ಯಂತ ಪ್ರಾಚೀನ ಧರ್ಮ ಗ್ರಂಥಗಳಾಗಿವೆ. ಇವುಗಳಲ್ಲಿ ನಾಲ್ಕು ವಿಧಗಳು: ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಇದರಲ್ಲಿ ಮೊದಲನೆಯದಾಗಿ ಬರುವುದು ಋಗ್ವೇದ. ಋಗ್ವೇದದಲ್ಲಿ ಆರ್ಯರ ಆರಂಭಿಕ ಜೀವನವನ್ನು ತಿಳಿಸುತ್ತದೆ. ಅವರ ರಾಜಕೀಯ, ಸಾಮಾಜಿಕ, ಧಾರ್ಮಿಕ ಹಾಗೂ ಆರ್ಥಿಕ ಜೀವನವನ್ನು ತಿಳಿಸುತ್ತದೆ. ಮತ್ತು ಋಗ್ವೇದ ಧರ್ಮ ಗ್ರಂಥದಲ್ಲಿ ಪ್ರಕೃತಿ ಆರಾಧನೆ ಬಗ್ಗೆ ತಿಳಿಸುತ್ತದೆ. ಇದು ಆರಂಭದಲ್ಲಿ 8 ಮಂಡಲಗಳನ್ನು ಒಳಗೊಂಡಿದ್ದು 1017 ಶ್ಲೋಕಗಳನ್ನು ಒಳಗೊಂಡಿದೆ. ನಂತರದಲ್ಲಿ 1ರಿಂದ 10ನೇ ಮಂಡಲವು ಸೇರ್ಪಡೆ ಆಗಿರುತ್ತದೆ. 1028 ಶ್ಲೋಕಗಳನ್ನು ಒಳಗೊಂಡಿದೆ. ಇಲ್ಲಿ 10,552 ಮಂತ್ರಗಳನ್ನು ಒಳಗೊಂಡಿದೆ ಮತ್ತು ಗಾಯತ್ರಿ ಮಂತ್ರವೂ ಕೂಡ ಇದರಲ್ಲಿ ಒಳಗೊಂಡಿದೆ ಎಂದು ಹೇಳ್ಬೋದು. ಇನ್ನು ಅದಾದ ನಂತರ ಯಜುರ್ವೇದ. ಯಜುರ್ವೇದವು ಇದು ಗದ್ಯ ಮತ್ತು ಪದ್ಯ ರೂಪವನ್ನು ಒಳಗೊಂಡಿದೆ. ಇದರಲ್ಲಿ ಆಚರಣೆ, ಕರ್ಮ ಪದ್ಧತಿ, ಯಜ್ಞ ಯಾಗಗಳ ಬಗ್ಗೆ ತಿಳಿಸುತ್ತದೆ. ಯಜುರ್ವೇದ ಆದ ನಂತರ ಸಾಮವೇದ. ಸಾಮವೇದ ಇದು ಸಂಗೀತ, ಪ್ರಾರ್ಥನೆ ಬಗ್ಗೆ ತಿಳಿಸುತ್ತದೆ. ಈ ಸಂಗೀತಗಳನ್ನು ಸೋಮಯಾಗದ ಸಮಯದಲ್ಲಿ ಜಪಿಸುತ್ತಾರೆ. ಇನ್ನು ಕೊನೆಯದಾಗಿ ಅಥರ್ವಣ ವೇದ. ಈ ಅಥರ್ವಣ ವೇದವು ವಿಶೇಷ ಏನೆಂದರೆ ಇದನ್ನು ಬ್ರಹ್ಮದೇವನು ರಚಿಸಿದ್ದರಿಂದ ಬ್ರಹ್ಮವೇದ ಎಂದು ಕರೆಯುತ್ತಾರೆ. ಆರಂಭದಲ್ಲಿ ಇದರ ಶ್ಲೋಕಗಳು 711, ನಂತರ 731. ಇದು ಆರ್ಯರೇತರ ವೇದ ಎಂದು ಕರೆಯುತ್ತಾರೆ. ಇದರಲ್ಲಿ ಔಷಧ, ವೈದ್ಯಕೀಯ ಚಿಕಿತ್ಸೆ ಉಗಮಗೊಂಡಿದ್ದು ಇದು ಮಾಟ, ಮಂತ್ರ, ಮಾಯಾಜಾಲದ ಬಗ್ಗೆ ತಿಳಿಸುತ್ತದೆ.
ಇದರ ನಂತರ ವೇದಾಂಗಗಳು ಅಂತ ಬರ್ತವೆ, ಷಡ್ಯಂತರ ದರ್ಶನಗಳು ಅಂತ ಬರುತ್ತವೆ, ಉಪನಿಷತ್ತುಗಳು ಬರ್ತವೆ. ತಾತ, ಈ ಮಹಾಭಾರತ ರಾಮಾಯಣ ಬರುವುದಿಲ್ಲವೇ? ಕಂದ, ಅದು ಪುರಾಣಗಳಲ್ಲಿ ಕೇಳಿಬರುತ್ತದೆ. ಹಾಗಂದರೆ ಪುರಾಣಗಳು ಇತಿಹಾಸವನ್ನು ನಿರೂಪಣೆಯನ್ನು ತಿಳಿಸುವುದನ್ನು ಪುರಾಣ. ಒಟ್ಟು 18 ಪುರಾಣಗಳಿವೆ. ಈ ಪುರಾಣಗಳನ್ನು ರಚಿಸಿದವರು ವಾಲ್ಮೀಕಿ. ಪ್ರಮುಖ ಪುರಾಣಗಳೆಂದರೆ ವಿಷ್ಣು, ಮೌರ್ಯ, ಮಸ್ತ, ಶಾತವಾಹನರ ಗರುಡ. ಈ ಪುರಾಣಗಳಲ್ಲಿ ಮೊದಲನೆಯದಾಗಿ ರಾಮಾಯಣ. ಇದು 7ನೇ ಶತಮಾನದಲ್ಲಿ ತ್ರೇತಾಯುಗದಲ್ಲಿ ವಾಲ್ಮೀಕಿ ಅವರ ರಚಿಸಲ್ಪಟ್ಟಿದ್ದು. ಇದರಲ್ಲಿ 8,000 ಶ್ಲೋಕಗಳು, ಪ್ರಸ್ತುತ 24,000 ಶ್ಲೋಕಗಳಿವೆ. ಈ ರಾಮಾಯಣದಲ್ಲಿ ಸಪ್ತಕಾಂಡಗಳ ಅಡಕವಾಗಿದ್ದು ಅತ್ಯಂತ ಪ್ರಮುಖ ಕಾಂಡ ಸುಂದರಕಾಂಡ ಮತ್ತು ಬಾಲ ಯುದ್ಧ, ಅಯೋಧ್ಯ ವನ, ಕಿಷ್ಕಿಂದ, ಉತ್ತರಕಾಂಡದ ಬಗ್ಗೆ ತಿಳಿಸಿಕೊಡುತ್ತದೆ. ಇನ್ನು ಮಹಾಭಾರತ. ಈ ಮಹಾಭಾರತ ರಚಿಸಲ್ಪಟ್ಟಿದ್ದು ವ್ಯಾಸರಾಯರಿಂದ. ಇದು ದ್ವಾಪರ ಯುಗದಲ್ಲಿ ರಚಿಸಿದರು. ಇದನ್ನು ಪ್ರಾಚೀನ ಕಾಲದಲ್ಲಿ ಜಯ ಸಂಹಿತೆ ಎಂದು ಕರೆಯುತ್ತಿದ್ದರು. ಆರಂಭದಲ್ಲಿ ಇದರ ಶ್ಲೋಕಗಳು 24, ಪ್ರಸ್ತುತ ಶ್ಲೋಕಗಳು 1 ಲಕ್ಷ ಆಗಿದ್ದಾವೆ. ಇದರಲ್ಲಿ ಒಟ್ಟು 18 ಪರ್ವಗಳಿವೆ. ಪ್ರಮುಖವಾಗಿ ಭೀಷ್ಮ ಪರ್ವ. ಭಗವದ್ಗೀತೆಯಲ್ಲಿ ಕೃಷ್ಣ ಮತ್ತು ಅರ್ಜುನರ ನಡುವೆ ಸಂಭಾಷಣೆಯನ್ನು ಒಳಗೊಂಡಿದೆ. ನಂತರ ವೇದಗಳ ಕಾಲದ ಅನಿಷ್ಟ ಪದ್ಧತಿಗಳನ್ನು ವಿರೋಧಿಸುವ ವರ್ಗ ಹುಟ್ಟಿಕೊಂಡಿತು. ಅವರನ್ನು ನಿರ್ಗಂತಕರು ಎಂದು ಕರೆಯುತ್ತಾರೆ. ಇದರಿಂದ ಉಗಮಗೊಂಡಿದೆ ನಿಗ್ರಂಥ ಧರ್ಮ. ಈ ಧರ್ಮದ ಬೋಧಕಗಳು ತೀರ್ಥಕರೆಂದು ಕರೆಯುತ್ತಾರೆ. ಅಂದರೆ ಇದರ ನಂತರ ಹೊಸ ಧರ್ಮಗಳು ಉದಯವಾದವು. ಆ ಹೊಸ ಧರ್ಮದಗಳ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಧನ್ಯವಾದಗಳು.